ಆತ್ಮೀಯ ವೀಕ್ಷಕರೇ, ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರುವಂತಹ ಸಂಭವನೀಯ ಚಿತ್ರಗಳ ಬಗ್ಗೆ ನಾನಿಂದು ತಿಳಿಸಿಕೊಡ್ತಾ ಇದ್ದೇನೆ. ಸೊ ಯಾಕೆ ನಾನು ಇದಕ್ಕೆ ನಾನು ಹೆಚ್ಚಿನ ಒತ್ತನ್ನು ನೀಡ್ತಾ ಇದ್ದೀನಿ ಅಂದರೆ, ನಿಮಗೆ ಕೆಲವೊಂದು ವಿದ್ಯಾರ್ಥಿಗಳಿಗೆ ನೀವು ವಿಜ್ಞಾನ ವಿಷಯದಲ್ಲಿ ನೀವು ಅಂಕಗಳನ್ನು ಸ್ಕೋರ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅಂಥವರು ಹೆಚ್ಚಾಗಿ ನೀವು ಚಿತ್ರಗಳನ್ನು ಮತ್ತು ಅದರ ಭಾಗಗಳನ್ನು ನೀವು ಕಲ್ತ್ಕೊಂಡ್ರೆ ನಿಮಗೆ ಹದಿನಾರು ಅಂಕಕ್ಕೆ ನಿಮ್ಮ ಪರೀಕ್ಷೆಯಲ್ಲಿ ಕೇಳ್ತಾರೆ. ಹಾಗಾಗಿ ನೀವು ಚಿತ್ರಕ್ಕೆ ಹೆಚ್ಚಿನ ಒತ್ತನ್ನು ನೀಡೋದ್ರಿಂದ ತುಂಬ ಈಸಿಯಾಗಿ ನೀವು ಹದಿನಾರು ಅಂಕಗಳನ್ನು ಗಳಿಸ್ಬೋದು. ಸೊ ಮೊದಲನೇದಾಗಿ ನೀರಿನ ವಿದ್ಯುತ್ ವಿಭಜನೆಯ ಚಿತ್ರ. ಸೊ ಈ ಬಾರಿಯೂ ಸಹ ಈ ಚಿತ್ರವನ್ನು ಕೇಳಿದರು ನಿಮ್ಮ ಪರೀಕ್ಷೆಯಲ್ಲಿ. ಸೊ ಗ್ರಾಫೈಟ್ ದಂಡವನ್ನು ಗುರುತಿಸಲಿಕ್ಕೆ. ಸೊ ಹಾಗಾಗಿ ನೀವು ಚಿತ್ರವನ್ನು ಕಲ್ತ್ಕೊಂಡ್ರೆ ತುಂಬ ಈಸಿಯಾಗಿ ನೀವು ಅಂಕವನ್ನು ತೆಗಿಬೋದು. ಅದರಲ್ಲೂ ವಿಶೇಷವಾಗಿ ನೀವು ರಸಾಯನ ವಿ ವಿಜ್ಞಾನದಲ್ಲಿ ನೀವು ತುಂಬ ಕಷ್ಟಪಡುವಂತಹದ್ದೇನಿಲ್ಲ, ಕೇವಲ ಒಂದು ಸ್ಕೇಲು ಪೆನ್ಸಿಲ್. ಏಕೆಂದರೆ ಅಲ್ಲಿ ನೀವು ಹೆಚ್ಚಾಗಿ ನೀವು ಗ್ರಾಫೈಟ್ ದಂಡವನ್ನು ಅಥವಾ ಬ್ಯಾಟ್ರಿಯನ್ನು ಬಿಡಿಸುವಂಥದ್ದು ಈ ರೀತಿದು, ಅಥವಾ ಒಂದು ಪ್ರಣಾಳಿಕೆಯನ್ನು ಬಿಡಿಸುವಂಥದ್ದು, ಈ ರೀತಿ ಚಿತ್ರಗಳೇ ಹೆಚ್ಚಾಗಿರ್ತವೆ. ಸೊ ನಿಮಗೆ ಜೀವವಿಜ್ಞಾನದಲ್ಲಿ ಮಾತ್ರ ನಿಮಗೆ ಕೆಲವೊಂದು ಬಾರಿ ಈಗ ಮೆದುಳಿನ ಚಿತ್ರ ಕೇಳ್ತಾರೆ ಅಥವಾ ಹೃದಯದ ಚಿತ್ರ, ಹೆಚ್ಚಾಗಿ ನಿಮಗೆ ಮೆದುಳಿನ ಚಿತ್ರವನ್ನೇ ಕೇಳೋದ್ರಿಂದ ನೀವು ಅದನ್ನು ಹೆಚ್ಚು ಗಮನ ಕೊಟ್ಟು ಓದ್ಕೊಂಡ್ರೆ ಆಗ ಸ ಸಾಧ್ಯ ಆಗುತ್ತೆ ನಿಮಗೆ. ಸೊ ಇಲ್ಲಿ ನಿಮಗೆ ಮೊದಲನೇದಾಗಿ ನೀರಿನ ವಿದ್ಯುತ್ ವಿಭಜನೆಯ ಚಿತ್ರ, ನಂತರ ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ತನ್ನು ಪ್ರವಹಿಸುತ್ತಿರುವುದು. ಸೊ ಇದರ ಚಿತ್ರವನ್ನು ಮತ್ತು ಅದರ ಭಾಗಗಳನ್ನು ನೀವು ಕಲ್ತ್ಕೊಳ್ಳಿ. ಸೊ ಮುಂದೆ ಬರುವಂಥದ್ದು ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರುಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆ. ಸೊ ಈ ಬಾರಿಯೂ ನಿಮ್ಮ ರಾಜ್ಯ ಮಟ್ಟದ ವಿಜ್ಞಾನ ಪರೀಕ್ಷೆಯಲ್ಲಿ ಸಹ ಈ ಚಿತ್ರವನ್ನು ಕೇಳಿದರು. ಹಾಗಾಗಿ ಚಿತ್ರವನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ. ನಂತರ ಯಾವ ಚಿತ್ರ ಇದೆ ಅಂದರೆ ಲೋಹದ ಮೇಲೆ ಅಬೆಯ ವರ್ತನೆ. ಸೊ ನಂತರ ನಿಮಗೆ ಇಲ್ಲಿಗೆ ರಸಾಯನ ವಿಜ್ಞಾನ ಮುಗಿಯುತ್ತೆ. ಏಕೆಂದರೆ ರಸಾಯನ ವಿಜ್ಞಾನದಲ್ಲಿ ಹೆಚ್ಚಿನ ಚಿತ್ರಗಳಿಲ್ಲ. ಆದರೂ ಸಹ ನಿಮಗೆ ಇಲ್ಲಿ ನಾಲ್ಕರಿಂದ ಐದು ಅಂಕಕ್ಕೆ ನಿಮಗೆ ಅಂಕಗಳನ್ನು ಕೇಳುವಂಥ ಸಾಧ್ಯತೆ ಹೆಚ್ಚಾಗಿ ಇರುತ್ತದೆ. ಸೊ ಈಗ ಜೀವವಿಜ್ಞಾನದಲ್ಲಿ ಒಂದು ಎಲೆಯ ಅಡ್ಡ ಸೀಳಿಕೆಯ ನೋಟ, ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ, ಇವುಗಳನ್ನು ಹೆಚ್ಚಾಗಿ ಕೇಳೋದಿಲ್ಲ, ಆದರೂ ಇವುಗಳನ್ನು ಕಲ್ತ್ಕೊಂಡಿರಿ. ಸೊ ಮುಂದೆ ಬರುವಂತಹದ್ದು ಮಾನವನ ಜೀರ್ಣಾಂಗ ವ್ಯೂಹ ಮತ್ತು ಮನುಷ್ಯನ ಹೃದಯದ ಛೇದ ನೋಟ. ಸೊ ಅದು ಇದೆ. ನಂತರ ನಿಮಗೆ ಮನುಷ್ಯನ ಜೀರ್ಣಾಂಗ ವ್ಯೂಹ, ನೆಫ್ರಾನ್ ಚಿತ್ರ. ಸೊ ನೆಫ್ರಾನ್ ರಚನೆಯನ್ನು ನಿಮ್ಮ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದರು, ಅದರಲ್ಲಿ ಬೌಮನ್ ಕೋಶವನ್ನು ಗುರುತಿಸಲಿಕ್ಕೆ ಕೇಳಿದರು. ಸೊ ಹಾಗಾಗಿ ಇವುಗಳನ್ನು ಕಲ್ತ್ಕೊಳ್ಳಿ. ನಂತರ ಬರುವಂತಹದ್ದು ಕೋಶ ನ್ಯೂರಾನ್. ಸೊ ಇದರಲ್ಲಿ ನಿಮಗೆ ಈ ಚಿತ್ರ ತುಂಬ ಈಸಿಯಾಗಿ ಕಲ್ತ್ಕೊಬೋದು. ಸೊ ಇದನ್ನು ಕಲ್ತ್ಕೊಳ್ಳಿ. ಆದರೆ ನೀವು ಹೆಚ್ಚಿನ ಗಮನವನ್ನು ಮಾನವನ ಮೆದುಳಿಗೆ ನೀವು ಕೊಡೋದ್ರಿಂದ ನಿಮಗೆ ಅಂಕಗಳು, ಏಕೆಂದರೆ ಈ ಚಿತ್ರವನ್ನು ನಾಲ್ಕು ಅಂಕಕ್ಕೆ ನಿಮಗೆ ಕೇಳ್ತಾರೆ, ಹಾಗಾಗಿ ಇದಕ್ಕೆ ಹೆಚ್ಚಿನ ಗಮನ ಕೊಡಿ ಅಂತ ಹೇಳಿ ನಾನು ಹೇಳ್ತೀನಿ. ಸೊ ಮುಂದೆ ಬರುವಂಥದ್ದು ಪರಾವರ್ತಿತ ಚಾಪ. ಸೊ ಇದನ್ನು ಸಹ ನಾವು ರಿಫ್ಲೆಕ್ಸ್ ಆರ್ಕ್ ಅಂತ ಹೇಳಿ ಕರಿತೀವಿ. ಸೊ ಇದನ್ನಿಷ್ಟನ್ನು ನೀವು ಕಲ್ತ್ಕೊಂಡ್ರೆ ನೀವು ಈಸಿಯಾಗಿ ಅಂಕಗಳನ್ನು ಜೀವಶಾಸ್ತ್ರದಿಂದ ತಗೋಬೋದು. ಸೊ ಮುಂದೆ ಬರುವಂತಹದ್ದು ಭೌತವಿಜ್ಞಾನ. ಸೊ ಭೌತವಿಜ್ಞಾನದಲ್ಲಿ ನೀವು ಹೆಚ್ಚಾಗಿ ಗಮನ ಕೊಡಬೇಕಾಗಿರುವಂತಹದ್ದು ರೇಖಾಚಿತ್ರಗಳಿಗೆ, ಏಕೆಂದರೆ ಪೀನ ದರ್ಪಣ ಮತ್ತು ನಿಮ್ನ ದರ್ಪಣ ಇವುಗಳ ಮೇಲೆ ಅಥವಾ ಪೀನ ಮಸೂರ ನಿಮ್ನ ನಸು ಮಸೂರದ ಮೇಲೆ ಸಹ ನಮಗೆ ಚಿತ್ರಗಳು ಹೆಚ್ಚಾಗಿರ್ತವೆ. ಆದರೆ ಕೆಲವೊಂದು ಬಾರಿ ನಿಮಗೆ ಏನಾದರೂ ಈ ಸ ಮಂಡಲಗಳನ್ನು ಸರಳಿ ಸರಣಿ ಕ್ರಮದಲ್ಲಿರುವ ರೋಧಕಗಳು ಅಥವಾ ಸಮಾಂತರದಲ್ಲಿರುವ ರೋಧಕಗಳು ಇವುಗಳನ್ನು ಬಿಡಿಸ್ಲಿಕ್ಕೆ ಕೊಟ್ಟಾಗ ಮಾತ್ರ, ಏಕೆಂದರೆ ಇದು ತುಂಬ ಈಸಿ ಇರೋದ್ರಿಂದ ನೀವು ಹಾಗೆ ನೋಡಿಕೊಂಡ್ರೆ ಸಾಕಾಗುತ್ತೆ. ಸೊ ಇಲ್ಲಿ ಒಂದು ನಮಗೆ ಇಲ್ಲೊಂದು ಚಿತ್ರ ಇದೆ, ಇದನ್ನು ಹೆಚ್ಚಾಗಿ ನಮಗೆ ಪ್ರಯೋಗಕ್ಕೆ ಕೇಳ್ತಾರೆ. ಸೊ ಇದನ್ನು ಸಹ ನೀವು ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಬರುವಂತಹದ್ದು ನಿಮಗೆ ವಿದ್ಯುತ್ ಜನಕದ ತತ್ವದ ಮೇಲೆ ಮೋಟಾರ್ ಮತ್ತು ವಿದ್ಯುತ್ ಜನಕ ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಕೇಳ್ತಾರೆ. ಸೊ ಯಾವ್ದಾದ್ರು ಒಂದನ್ನು ಕೇಳಿದ್ರಲ್ಲಿ ಕುಂಚಗಳನ್ನು ಗುರುತಿಸಲಿಕ್ಕೆ ಕೇಳ್ಬೋದು ಅಥವಾ ಉಂಗುರಗಳನ್ನು ಗುರುತಿಸಲಿಕ್ಕೆ ಕೇಳ್ಬೋದು. ಸೊ ಹಾಗಾಗಿ ಇವೆರಡೂ ಚಿತ್ರಗಳು ತುಂಬ ಇಂಪಾರ್ಟೆಂಟ್, ಯಾಕೆಂದರೆ ನಿಮ್ಮ ರಾ ಈ ವರ್ಷದ ರಾಜ್ಯ ಮಟ್ಟದ ವಿಜ್ಞಾನ ಪರೀಕ್ಷೆಯಲ್ಲೂ ಸಹ ಇದನ್ನು ಕೇಳಿದ್ದಾರೆ ನಿಮಗೆ. ಹಾಗಾಗಿ ಇದನ್ನು ಗಮನ ಕೊಟ್ಟು ಕಲ್ತ್ಕೊಳ್ಳಿ. ಸೊ ನೆಕ್ಸ್ಟ್ ಇಲ್ಲಿ ಹೂವಿನ ಒಂದು ಚಿತ್ರ ಮರ್ತಿದ್ದೆ ನಾನು. ಸೊ ಹೂವಿನದ್ದು ಮತ್ತೆ ಒಂದು ಶಲಾಕಾಗ್ರದ ಮೇಲೆ ಪರಾಗದ ಮೊಳಕೆಯಾಗುವಿಕೆ. ಸೊ ಈ ಚಿತ್ರಗಳನ್ನು ಸಹ ನೀವು ಗಮನ ಕೊಟ್ಟು ಕಲ್ತ್ಕೊಳ್ಳಿ. ಸೊ ಮುಂದೆ ಬರುವಂತಹದ್ದು ಇದು ನಮಗೆ ವಕ್ರೀಭವನವನ್ನು ತೋರಿಸುವಂತಹದ್ದು. ಸೊ ಇದ್ರ ಮೇಲೆ ವಕ್ರೀಭವನದ ಮೇಲೆ ನೀವು ನಿಯಮಗಳಿದ್ದಾವೆ, ಬೆಳಕಿನ ಪ್ರತಿಫಲನದ ನಿಯಮ, ಅವುಗಳಿಗೆ ಹೆಚ್ಚು ಗಮನವನ್ನು ಕೊಡಿ. ಆದರೂ ಈ ಚಿತ್ರವನ್ನು ನೀವು ನೋಡ್ಕೊಳ್ಳಿ. ಸೊ ಮುಂದೆ ಬರುವಂತಹದ್ದು ಇದು ತುಂಬ ಇಂಪಾರ್ಟೆಂಟ್. ನಿಮಗೆ ಇಲ್ಲಿ ಚಿಹ್ನೆಗಳು ಗೊತ್ತಿರಬೇಕು, ಏಕೆಂದರೆ ನಿಮಗೆ ಒಂದು ಸರ್ಕ್ಯೂಟನ್ನು ಒಂದು ಮಂಡಲವನ್ನು ಕೊಟ್ಟಾಗ ಅದರಲ್ಲಿ ಏನನ್ನು ಕೊಟ್ಟಿದ್ದಾರೆ ಅದನ್ನು ನೀವು ಗೊತ್ತು ಮಾಡ್ಕೋಬೇಕು. ಅಂದರೆ ಆಕಾರಗಳು ಯಾವುವು, ಅದರ ಚಿಹ್ನೆಗಳು ಯಾವುವು. ಈಗ ಫಾರ್ ಎಕ್ಸಾಂಪಲ್ ನಮಗೆ ವಿದ್ಯುತ್ ಬಲ್ಬ್ ಅಂದರೆ ಈ ಚಿತ್ರ ಗೊತ್ತಿರಬೇಕು. ರೋಧಕ ಅಂತ ಹೇಳಿದರೆ ಅಥವಾ ರೋಧ ಅಂತ ಹೇಳಿದರೆ ನಮಗೆ ಈ ರೀತಿ ಅದರ ಚಿಹ್ನೆಯನ್ನು ಗೊತ್ತಿರಬೇಕು. ಸೊ ಅದು ಗೊತ್ತಿದ್ರೆ ಮಾತ್ರ ನಮಗೆ ಆ ಚಿತ್ರದಲ್ಲಿ ಏನೇನು ಕೊಟ್ಟಿದ್ದಾರೆ, ರೋಧ ಕೊಟ್ಟಿದ್ದಾರಾ ಅಥವಾ ವೋಲ್ಟ್ ಕೊಟ್ಟಿದ್ದಾರಾ, ವೋಲ್ಟೇಜ್ ಕರೆಂಟ್ ಕೊಟ್ಟಿದ್ದಾರಾ, ಸೊ ಇದು ನಿಮಗೆ ಅರ್ಥ ಆಗುತ್ತೆ. ಸೊ ಹಾಗಾಗಿ ಚಿಹ್ನೆಗಳನ್ನು ಕಲ್ತ್ಕೊಳ್ಳಿ. ಸೊ ನೆಕ್ಸ್ಟ್ ಬರುವಂಥದ್ದು ನಿಮಗೆ ತುಂಬ ತುಂಬ ಇಂಪಾರ್ಟೆಂಟ್, ಯಾಕೆಂದರೆ ಇದನ್ನು ಮೂರು ಅಂಕಕ್ಕೆ ನಿಮ್ಮ ಪರೀಕ್ಷೆಗೆ ಕೇಳೇ ಕೇಳ್ತಾರೆ. ರೇಖಾಚಿತ್ರ ಅದು ನಿಮಗೆ ಪೀನ ಮಸೂರದಲ್ಲಾಗಿರ್ಬೋದು ಅಥವಾ ನಿಮ್ನ ಮಸೂರದಲ್ಲಾಗಿರ್ಬೋದು ಅಥವಾ ದರ್ಪಣದಲ್ಲಾದರೂ ಸಹ ಆಗಿರ್ಬೋದು. ಹಾಗಾಗಿ ಸೊ ಈ ಚಿತ್ರಗಳನ್ನು ನೀವು ಮಿಸ್ ಮಾಡೋ ಹಾಗೆ ಇಲ್ಲ. ಸೊ ಇವುಗಳಲ್ಲಿ ನಾವು ಏನನ್ನು ಕಲ್ತ್ಕೋಬೇಕು ಅಂದರೆ ಮೊದಲನೇದು ರೇಖಾಚಿತ್ರ ಕಲ್ತ್ಕೊಂಡು ನಂತರ ಅವುಗಳ ಸ್ಥಾನ, ಪ್ರತಿಬಿಂಬದ ಸ್ಥಾನ, ಗಾತ್ರ ಮತ್ತು ಸ್ವಭಾವ. ಯಾವ ಸ್ವಭಾವವಿರುತ್ತೆ, ಯಾವುದು ಗಾತ್ರ ಇರುತ್ತೆ, ಚಿಕ್ಕದಾಗಿರುತ್ತಾ ಅಥವಾ ದೊಡ್ಡದಾಗಿರುತ್ತಾ. ಸೊ ಪ್ರತಿಬಿಂಬದ ಸ್ಥಾನ ಎಲ್ಲಿರುತ್ತೆ, ಪ್ರತಿಬಿಂಬ ಅದು ಮ ಪರದೆಯ ಮುಂಭಾಗದಲ್ಲಿರುತ್ತಾ ಅಥವಾ ಹಿಂಭಾಗದಲ್ಲಿರುತ್ತೋ, ಎಲ್ಲಿರುತ್ತೆ. ಸೊ ಹಾಗಾಗಿ ಇದು ನಮಗೆ ಇಂಪಾರ್ಟೆಂಟ್, ಏಕೆಂದರೆ ನಿಮ್ಮ ಪರೀಕ್ಷೆಯಲ್ಲಿ ಕೇಳಿಯೇ ಕೇಳ್ತಾರೆ. ಸೊ ಇಲ್ಲಿ ನಾನು ನಿಮಗೆ ಕೊಟ್ಟಿದ್ದೇನೆ ವಸ್ತುಗಳ ಸ್ಥ ವಿಭಿನ್ನ ಸ್ಥಾನದಲ್ಲಿ ಇಟ್ಟಾಗ ದರ್ಪಣದಲ್ಲಿ, ಇದು ನಾನು ಮೊದಲನೇದಾಗಿ ಹೇಳ್ತಿರೋದು ದರ್ಪಣದಲ್ಲಿ, ನಂತರ ನಾನು ಹೇಳುವಂತಹದ್ದು ಮಸೂರದಲ್ಲಿ. ಸೊ ಮೊದಲನೇದಾಗಿ ಅನಂತದಲ್ಲಿಟ್ಟಾಗ ಯಾವ ರೀತಿಯ ನಮಗೆ ಪ್ರತಿಬಿಂಬ ಉಂಟಾಗುತ್ತೆ, ಚಿತ್ರವನ್ನು ನೋಡಿಯೇ ನೀವು ಸ್ಥಾನವನ್ನು ಸ್ವಭಾವವನ್ನು ನೀವು ಬರಿಬೋದು. ಸೊ ಇಲ್ಲಿ ಎರಡನೇದಾಗಿ ಸಿಯಿಂದ ದೂರದಲ್ಲಿಟ್ಟಾಗ ಯಾವ ರೀತಿ ಪ್ರತಿಬಿಂಬ ಎಲ್ಲಿ ಉಂಟಾಗುತ್ತೆ, ತಲೆ ಕೆಳಕಾಗಿ ಉಂಟಾಗುತ್ತಾ ಅಥವಾ ಮಸೂರದ ಮುಂಭಾಗದಲ್ಲೇ ಉಂಟಾಗುತ್ತಾ, ಇದು ದರ್ಪಣದ ಮುಂಭಾಗದಲ್ಲೇ ಉಂಟಾಗುತ್ತಾ. ಸೊ ಹಾಗಾಗಿ ಈ ಚಿತ್ರಗಳನ್ನು ನೀವು ನೋಡಿ ಕಲ್ತ್ಕೊಳ್ಳಿ. ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿದಷ್ಟು ನೀವು ಈಸಿಯಾಗಿ ಪರೀಕ್ಷೆಯಲ್ಲಿ ಬರೀಲಿಕ್ಕೆ ಸುಲಭ ಆಗುತ್ತೆ. ಸೊ ನಮಗೆ ನೆಕ್ಸ್ಟ್ ಬರುವಂಥದ್ದು ವಸ್ತುವಿನ ವಿಭಿನ್ನ ಸ್ಥಾನದಲ್ಲಿಟ್ಟಾಗ ಪೀನ ಮಸೂರದಲ್ಲಿ ಪ್ರತಿಬಿಂಬದ ಸ್ಥಾನ, ಗಾತ್ರ, ಸ್ವಭಾವ. ಸೊ ಮಸೂರದ ಮೇಲೆ ರೇಖಾಚಿತ್ರವನ್ನು ಹೆಚ್ಚಾಗಿ ಕೇಳ್ತಿರೋದ್ರಿಂದ ನೀವು ಇದಕ್ಕೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಸೊ ಇಲ್ಲಿ ನಾನು ನಿಮಗೆ ಕೊಟ್ಟಿದ್ದೇನೆ ಸ್ಥಾನ, ಪ್ರತಿಬಿಂಬದ ಸ್ಥಾನ ಎಷ್ಟು, ಗಾತ್ರ ಎಷ್ಟು ನಾನು ಬರೆದಿಲ್ಲ. ಆದರೆ ನಿಮಗೆ ಅದನ್ನು ನೋಡಿದ ತಕ್ಷಣಕ್ಕೆ ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಪ್ರತಿಬಿಂಬ ಉಂಟಾಗಿದೆ. ಸೊ ಅದರ ಸ್ವಭಾವವೇನು, ಪ್ರತಿಬಿಂಬದ ಸ್ವಭಾವ ಚಿಕ್ಕದಾಗಿದೆಯಾ, ಗಾತ್ರ ಚಿಕ್ಕದಾಗಿದೆ ದೊಡ್ಡದಾಗಿದೆ, ಅದು ಸತ್ಯ ಪ್ರತಿಬಿಂಬನ ಅಥವಾ ಮಿಥ್ಯ ಪ್ರತಿಬಿಂಬನ. ಸೊ ನಿಮಗೆ ಅದು ಈಸಿಯಾಗಿ ಗೊತ್ತಾಗುತ್ತೆ. ಸೊ ಈ ಬಾರಿಯೂ ಸಹ ನಮಗೆ ಪ್ರಶ್ನೆಯನ್ನು ಕೇಳಿದರು, ವಸ್ತುವನ್ನು ಎಫ್ ಮತ್ತು ಟು ಎಫ್ನ ನಡುವೆ ಇಟ್ಟಾಗ ನಿಮ್ಮ ಪ್ರಿಪ್ರೇಟ್ರಿ ಪರೀಕ್ಷೆಯಲ್ಲೂ ಸಹ ಕೇಳಿದರು. ಸೊ ಹಾಗಾಗಿ ನೀವು ಈಸಿಯಾಗಿ ಬರಿಬೋದು. ನಮಗೆ ಪ್ರತಿಬಿಂಬ ಎಲ್ಲಿ ಉಂಟಾಗ್ತಾ ಇದೆ, ಟು ಎಫ್ನ ಹಿಂಭಾಗದಲ್ಲಿ ಉಂಟಾಗ್ತಾ ಇದೆ ಮತ್ತು ಅದರ ಸ್ವಭಾವ ಏನಾಗಿದೆ, ಸತ್ಯ ಪ್ರತಿಬಿಂಬವಾಗಿದೆ ಮತ್ತು ಅದು ತಲೆ ಕೆಳಕಾಗಿದೆ. ಹಾಗಾಗಿ ಈ ರೀತಿ ನೀವು ಸ್ವಭಾವವನ್ನು ಬರೆಯೋದ್ರಿಂದ ನಿಮಗೆ ಮೂರು ಅಂಕ ಸಿಗುತ್ತೆ. ಸೊ ಇಲ್ಲಿಗೆ ನಾನು ಬರೀ ಚಿತ್ರಗಳನ್ನು ಮಾತ್ರ ಹೇಳಿದ್ದೇನೆ. ಸೊ ನಾನು ಇನ್ನು ಪ್ರತಿದಿನ ಒಂದೊಂದು ವಿಡಿಯೋವನ್ನು ಒಂದೊಂದು ಪಾಠದ ಮೇಲೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ ಅದರ ಮೇಲೆ ನಾನು ನಿಮಗೆ ವಿಡಿಯೋವನ್ನು ಪ್ರತಿದಿನ ಒಂದೊಂದು ಪಾಠದ ಮೇಲೆ ನಿಮಗೆ ಒಂದೊಂದು ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೇನೆ. ಸೊ ನಿಮಗೆ ಇನ್ನೂ ವಿಜ್ಞಾನದಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಬೇಕು ಅನ್ನುವ ಆಸೆ ಇದ್ದರೆ ಸೊ ನೀವು ಪ್ರತಿದಿನ ಈ ವಿಡಿಯೋವನ್ನು ನೋಡ್ತಾ ಹೋಗಿ. ಸೊ ನಿಮ್ಮ ಪರೀಕ್ಷೆಗೆ ಇದು ತುಂಬ ಈಸಿ ಆಗುತ್ತೆ. ಏಕೆಂದರೆ ನಿಮ್ಮ ಕೊನೆಯ ಗಳಿಗೆಯಲ್ಲಿ ನಾವು ಹೇಳ್ತೀವಿ ಲಾಸ್ಟ್ ಮಿನಿಟ್ ಸ್ಟಡೀಸ್ ಅಂತ ಹೇಳ್ತೀವಿ. ಸೊ ಲಾಸ್ಟ್ ಮಿನಿಟ್ಸಲ್ಲಿ ಯಾವ ರೀತಿ ನೀವು ಓದಬೇಕು, ಯಾವ ರೀತಿ ಪ್ರಶ್ನೆಗಳನ್ನು ಓದಿದರೆ ನಿಮಗೆ ಪರೀಕ್ಷೆಗೆ ಈಸಿ ಆಗುತ್ತೆ ಅನ್ನೋದ್ರ ಬಗ್ಗೆ ನನ್ನ ವಿಡಿಯೋಗಳಲ್ಲಿ ಮುಂದಿನ ವಿಡಿಯೋದಲ್ಲಿ ನಾನು ಪ್ರತಿದಿನ ನಿಮಗೆ ಒಂದೊಂದು ವಿಡಿಯೋವನ್ನು ನಾನು ವಿಜ್ಞಾನದ ವಿಚಾರದಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾವ ರೀತಿ ಓದಬೇಕು, ಯಾವ ಈಗ ಒಂದೊಂದೇ ಪಾಠದಲ್ಲಿ ಯಾವ ರೀತಿ ಪ್ರಶ್ನೆಯನ್ನು ಕೇಳ್ತಾರೆ ಅದ್ರ ಬಗ್ಗೆ ನಿಮಗೆ ಹಾಕ್ತಾ ಹೋಗ್ತೀನಿ. ಸೊ ಹಾಗಾಗಿ ಅದನ್ನು ನೋಡಿ ಚೆನ್ನಾಗಿ ಕಲ್ತ್ಕೊಂಡ್ರೆ ನಿಮ್ಗೆ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಪಡೆಯೋದು ತುಂಬ ಸುಲಭವಾಗುತ್ತೆ. ಸೊ ಇಲ್ಲಿಯವರೆಗೆ ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.